40 ವರ್ಷ ವಯಸ್ಸಾಗಿರುವಂಥ ಮಹಿಳೆಯರಲ್ಲಿ ರೆಗ್ಯುಲರ್ ಬಾಡಿ ಹೆಲ್ತ್ ಚೆಕಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈ ವಿಡಿಯೋನಲ್ಲಿ ಯಾವ ಚೆಕಪ್ಪನ್ನು ಯಾವ ರೀತಿ ಮಾಡಿಸ್ಬೇಕು ಮತ್ತು ಏನಕ್ಕೋಸ್ಕರ ಮಾಡಿಸ್ಬೇಕು ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. 40 ವರ್ಷ ದಾಟಿದ ಮೇಲೆ ಮಹಿಳೆಯರೆಲ್ಲರೂ ಸಹ ಮೆನೋಪಾಸ್ಗೆ ಹತ್ತಿರವಾಗ್ತಾ ಇರ್ತಾರೆ. ಈ ಮೆನೋಪಾಸ್ ಅಂದರೆ ಏನು? ಅದೇನೊಂದು ತೊಂದರೆ ಆಗಲಿ ಕಾಯಿಲೆ ಆಗಲಿ ಅಲ್ಲ. It is a natural phase of life. ಅಂದರೆ ನಮ್ಮ ಜೀವನದಲ್ಲಿ ಒಂದು ಘಟ್ಟ. ಏನಾಗುತ್ತೆ ಮೆನೋಪಾಸಲ್ಲಿ ಅಂದರೆ ಈಸ್ಟ್ರೋಜನ್ ಲೆವೆಲ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಈಸ್ಟ್ರೋಜನ್ ಒಂದು ಹಾರ್ಮೋನ್, ಅದು ಚಿಕ್ಕ ವಯಸ್ಸಿಂದ ನಮ್ಮ ಬಾಡಿಯಲ್ಲಿರೋ ಎಲ್ಲ ಆರ್ಗನ್ಸ್ಗೂ ಪ್ರೊಟೆಕ್ಷನ್ ಕೊಡ್ತಾ ಬರ್ತಾ ಇರುತ್ತೆ. ಹಾರ್ಟ್ ಆಗಲಿ, ನಮ್ಮದು ಮೂಳೆಗಳಾಗಲಿ, ಬ್ರೈನ್ ಆಗಲಿ ಪ್ರೊಟೆಕ್ಷನ್ ಕೊಡ್ತಾ ಇರುತ್ತೆ. ಸೊ ಈಸ್ಟ್ರೋಜನ್ ಕಡಿಮೆ ಆಗ್ತಾ ಇದ್ದಂಗೆ ಆ ಪ್ರೊಟೆಕ್ಷನ್ ಸಹ ಕಡಿಮೆ ಆಗ್ತಾ ಇರುತ್ತೆ. ಅದರಿಂದ ನಮ್ಮ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಬೀಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದರೆ ಈ ಯಾವುದೇ ತೊಂದರೆಗಳು ಮೊದಲೇ ನಿಮಗೆ ಸಿಂಪ್ಟಮ್ಸ್ ಕೊಡೋಕ್ಕಿಂತ ಮುಂಚೆನೇ ಅದನ್ನು ತಡೆಗಟ್ಬೋದು. ಸೊ ನೀವೇನೆಲ್ಲ ಚೆಕಪ್ಸ್ ಮಾಡಿಸ್ಕೋಬೇಕು? First BP sugar. BP sugar ತುಂಬ ಕಾಮನ್ ಆಗಿ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಸೊ ಎವ್ರಿ 6 ಮಂತ್ಸ್ ನೀವು BP checkup ಮಾಡಿಸ್ಕೊಳ್ಬೇಕು. ಆಮೇಲಿಂದ ಎವ್ರಿ ಇಯರ್ ಒಂದ್ಸತಿ FBS ಮತ್ತು HbA1c ಮಾಡಿಸಿ ಶುಗರ್ ಚೆಕಪ್ ಮಾಡಿಸ್ಕೊಳ್ಬೇಕು. ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು ಮತ್ತು ಹಾರ್ಟ್ ಪ್ರಾಬ್ಲಮ್ಸು ಮೆನೋಪಾಸ್ ಆಗ್ತಾ ಇರೋರು ಅಥವಾ ಮೆನೋಪಾಸ್ಗೆ ಹತ್ತಿರ ಇರುವಂಥ ಮಹಿಳೆಯರಲ್ಲಿ ಹೆಚ್ಚಾಗಿರುತ್ತೆ. ಸೊ ವರ್ಷಕ್ಕೊಮ್ಮೆ ಕೊಲೆಸ್ಟ್ರಾಲ್ ಲೆವೆಲ್ಸನ್ನು ಚೆಕಪ್ ಮಾಡಿಸ್ಕೊಳ್ಬೇಕು. ಹಾಗೆ ಯಾವಾಗಾದರೂ ಡಾಕ್ಟರ್ ರೆಕಮೆಂಡ್ ಮಾಡಿದಾಗ ECGಯನ್ನು ಮಾಡಿಸ್ಕೊಳ್ಬೇಕು. ಮೆನೋಪಾಸ್ ಆದಮೇಲೆ ಬಹಳಷ್ಟು ಹೆಂಗಸರಲ್ಲಿ ಮಂಡಿ ನೋವು, ಸೊಂಟ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಇದಕ್ಕೇನು ಕಾರಣ ಅಂತಂದರೆ ಬೋನ್ಸು ವೀಕ್ ಆಗ್ತಾ ಇರುತ್ತೆ. ಆದ್ದರಿಂದ ಬೋನ್ ಹೆಲ್ತನ್ನು ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಇಯರ್ಲಿ ಒನ್ಸ್ ನೀವು ವಿಟಮಿನ್ ಡಿ ಲೆವೆಲ್ಸ್ ಮತ್ತು ಕ್ಯಾಲ್ಶಿಯಂ ಲೆವೆಲ್ಸನ್ನು ಚೆಕ್ ಮಾಡ್ಕೋಬೇಕು. ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ಸಪ್ಲಿಮೆಂಟ್ಸನ್ನು ಸಹ ತಗೊಳ್ಬೇಕಾಗಿ ಬರುತ್ತೆ. ಇಂಡಿಯಾದಲ್ಲಿ breast cancer ಇವಾಗ ನಂಬರ್ 1 ಮೋಸ್ಟ್ ಕಾಮನ್ ಕ್ಯಾನ್ಸರ್ ಆಗಿದೆ. ಆದ್ದರಿಂದ ಬ್ರೆಸ್ಟ್ ಕ್ಯಾನ್ಸರ್ನ ಚೆಕಪ್ ಮಾಡಿ ಅದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದು ಎಲ್ಲ ಮಹಿಳೆಯರಿಗೂ ಇಂಪಾರ್ಟೆಂಟ್. ಮನೆಯಲ್ಲೇ ಸಹ ನೀವು ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡ್ಕೊಳ್ಬಹುದು. ಇದನ್ನು ಪ್ರತಿ ತಿಂಗಳಿಗೆ ಒಂದ್ಸತಿ ಮಾಡ್ಕೊಳ್ಬೇಕು. ಆಗ ನಿಮಗೆ ಯಾವುದಾದ್ರೂ ಗಂಟು ಕಾಣಿಸ್ತಾ ಅಥವಾ ಸ್ಕಿನ್ನಲ್ಲಿ ಏನಾದರೂ ಚೇಂಜಸ್ ಇತ್ತು ಇವೆಲ್ಲ ಕಾಣಿಸ್ತಾ ಇದೆ ಅಂದರೆ ಇಮಿಡಿಯೇಟ್ಲಿ ನೀವು ಡಾಕ್ಟರ್ಗೆ ತೋರಿಸ್ಬೇಕು. ಹಾಗೆ 40 ವರ್ಷದಿಂದ 75 ವರ್ಷದ ಮಹಿಳೆಯರು ಪ್ರತಿ ವರ್ಷಕ್ಕೆ ಒಂದ್ಸತಿ mammogram ನ್ನು ಮಾಡಿಸ್ಕೊಳ್ಬೇಕು. ಇದರಿಂದ ಅರ್ಲಿ ಸ್ಟೇಜಸಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ನ ಡಿಟೆಕ್ಟ್ ಮಾಡ್ಬೋದು. ಹಾಗೆ ಟ್ರೀಟ್ ಮಾಡಿದ್ರೆ ಅದು ಕ್ಯೂರ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. cervical cancer ಅನ್ನೋದು ಇಂಡಿಯಾದಲ್ಲಿ ತುಂಬ ಕಾಮನ್ ಆಗಿದೆ. ಈವನ್ ಮೆನೋಪಾಸ್ ಆಗಿರುವಂಥ ಲೇಡೀಸಲ್ಲೂ ಸಹ cervical cancer ನ ಕಾಣಬಹುದು. ಆದ್ದರಿಂದ pap smear ನ್ನು ಪ್ರತಿ 3 ವರ್ಷಕ್ಕೆ ಒಂದು ಸತಿ pap smear ನ ಮಾಡಿದ್ರೆ ಈ ಕ್ಯಾನ್ಸರನ್ನು ಅರ್ಲಿಯಾಗಿ ಡಿಟೆಕ್ಟ್ ಮಾಡಿ ಟ್ರೀಟ್ ಮಾಡಬಹುದು. ನಿಮಗೆ ಸಡನ್ನಾಗಿ ವೆಯ್ಟ್ ಗೇನ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ಈ ಥರ ಎಲ್ಲ ತೊಂದರೆಗಳು ಒಂದೊಂದಾಗಿ ಕಾಣಿಸ್ತಾ ಇದೆ ಅಂತಂದರೆ ಇದು ಮೆನೋಪಾಸಿಂದ ಆಗಿರ್ಬೋದು ಅಷ್ಟೇ ಅಂತ ಅಂದ್ಕೊಳ್ತಾರೆ ಎಷ್ಟೊಂದು ಜನ. ಆದರೆ ಅದು ಥೈರಾಯ್ಡಿಂದ ಸಹ ಆಗಿರ್ಬೋದು. So every year thyroid checkup ಕೂಡ ಕಂಪಲ್ಸರಿ ಆಗುತ್ತೆ.
ಈ ಮೆನೋಪಾಸ್ ನಂತರ ಮಾಡುವಂಥ ಚೆಕಪ್ಸ್ ಎಲ್ಲ ಫಿಯರ್ಗೋಸ್ಕರ ಅಲ್ಲ, ಫ್ರೀಡಮ್ಗೋಸ್ಕರ. ಟೆನ್ಷನ್ ತಗೊಳ್ಳದೆ ಎವ್ರಿ ಇಯರ್ ನಾನು ಹೇಳಿದಂಥ ಸ್ಟೆಪ್ಸನ್ನು ಫಾಲೋ ಮಾಡಿ, ಹಾಗೆ ನಿಮ್ಮ ಫಿಯರಿಂದ ಹೊರಗೆ ಬನ್ನಿ. ಹೆಲ್ದಿ ಮಹಿಳೆ ಇದ್ದರೆ ಹೆಲ್ದಿ ಫ್ಯಾಮಿಲಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇರುವಂತಹ 40+ ಇರೋ ಈ ಲೇಡೀಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ನಿಮ್ಮ Doctor.